ಇದು ನನ್ನ ಕಣ್ಣಿಗೆ ಹುಚ್ಚುಚ್ಚಾಗಿ ಕಾಣುತ್ತದೆ ಎಂದು ನನಗೆ ತಿಳಿದಿದೆ. ನೀವು ನನ್ನನ್ನು ಹುಚ್ಚನಂತೆ ಪ್ರೀತಿಸುತ್ತೀರಿ. ಓಂ ಹೌದು, ಆದರೆ ನಾನು ನಿಮಗೆ ಹೇಳಿದರೆ, ಯಾರನ್ನಾದರೂ ನಿಮ್ಮ ಮಾಟಕ್ಕೆ ಬೀಳುವಂತೆ ಮಾಡಲು ಮಾನಸಿಕ ಸೂತ್ರವಿದೆ ಎಂದು ಹೇಳಿದರೆ, ಅಲ್ಲಿ ಮಹಿಳೆಯರನ್ನು ಆಕರ್ಷಿಸಲು ಸಾಕಷ್ಟು ಸಲಹೆಗಳಿವೆ. ಆಕರ್ಷಣ, ಪ್ರಲೋಭನೆ, ಅನ್ಯೋನ್ಯತೆಯನ್ನು ನೀವು ಏನು ಕರೆಯಲು ಬಯಸುತ್ತೀರೋ ಅದನ್ನು ನೀವು ಮೊದಲು ವಿಶ್ಲೇಷಿಸಬೇಕು ಮತ್ತು ಅರ್ಥಮಾಡಿಕೊಳ್ಳಬೇಕು ಮತ್ತು ನಿಮ್ಮ ಬಗ್ಗೆ ಸೆಡಕ್ಟಿವ್ ಮತ್ತು ಎರಡನೆಯದು ನಿಮ್ಮ ಗುರಿ ಮತ್ತು ಅವರ ರಕ್ಷಣೆಯನ್ನು ಭೇದಿಸುವ ಮತ್ತು ಶರಣಾಗತಿಯನ್ನು ಸೃಷ್ಟಿಸುವ ಕ್ರಿಯೆಗಳು ಎರಡು ಅಂಶಗಳನ್ನು ಹೊಂದಿದೆ ಎಂಬ ನಿರ್ಣಾಯಕ ಅಂಶವನ್ನು ಕಡೆಗಣಿಸುತ್ತದೆ. ಸೆಡಕ್ಷನ್ ನಿಮ್ಮ ಬಲಿಪಶುವಿನ ಗಮನವನ್ನು ಸೆಳೆಯಲು ಮತ್ತು ಹಿಡಿದಿಟ್ಟುಕೊಳ್ಳಲು ಸಾಧ್ಯವಾಗದ ಹೊರತು ಮೊದಲು ಆಕರ್ಷಕವಾದ ಉಡುಗೆ ಶೈಲಿಯನ್ನು ಹುಟ್ಟುಹಾಕಲು ತುಂಬಾ ಸುಲಭ. ಆದರೆ ನಂತರ ಏನಾಗುತ್ತದೆಯೋ ಅದು ನಿಮ್ಮ ಗಮನಕ್ಕಾಗಿ ಕೂಗುತ್ತದೆಯೇ ಹೊರತು ನಿಮ್ಮ ಆಕರ್ಷಣೆಯು ಹಾದುಹೋಗುವುದಿಲ್ಲ. ನಿಮ್ಮ ಅನುಪಸ್ಥಿತಿಯಲ್ಲಿ ಜನರು ನಿಮ್ಮ ಬಗ್ಗೆ ಯೋಚಿಸುವಂತೆ ಮಾಡುವ ಹೆಚ್ಚು ನಿರಂತರವಾದ ಕಾಗುಣಿತವನ್ನು ನೀವು ಸ್ಪಾರ್ಕ್ ಮಾಡುತ್ತೀರಿ. ಅಂದರೆ ಅವರ ಕಲ್ಪನೆಗಳನ್ನು ತೊಡಗಿಸಿಕೊಳ್ಳುವುದು ಅವರು ನೋಡುವುದಕ್ಕಿಂತ ಹೆಚ್ಚಿನದನ್ನು ನೀವು ಯೋಚಿಸುವಂತೆ ಮಾಡುತ್ತದೆ. ಮೊದಲ ಮುಖಾಮುಖಿಯಲ್ಲಿ ನೀವು ಸ್ವಲ್ಪ ಆಶ್ಚರ್ಯವನ್ನುಂಟು ಮಾಡುತ್ತೀರಿ, ಸ್ವಲ್ಪ ಉದ್ವೇಗವನ್ನು ಉಂಟುಮಾಡುತ್ತೀರಿ. ನೀವು ಒಂದು ವಿಷಯ ಮುಗ್ಧ ಬ್ರಾಸ್ಟ್ ಬುದ್ಧಿಜೀವಿ ಎಂದು ತೋರುತ್ತದೆ, ಆದರೆ ನೀವು ಅವರಿಗೆ ಬೇರೆ ಯಾವುದೋ ದೆವ್ವದ ನಾಚಿಕೆ, ಸ್ವಾಭಾವಿಕ ದುಃಖವನ್ನು ಎಸೆದಿರಿ. ಎರಡನೆಯ ಗುಣವು ತುಂಬಾ ಪ್ರಬಲವಾಗಿದ್ದರೆ ನೀವು ಸ್ಕಿಜೋಫ್ರೇನಿಯಾದಂತೆ ತೋರುತ್ತೀರಿ, ಆದರೆ ಅದನ್ನು ಸೂಕ್ಷ್ಮವಾಗಿ ಇರಿಸಿ. ನೀವು ಏಕೆ ನಾಚಿಕೆಯಿಂದ ಅಥವಾ ದುಃಖಿತರಾಗಿದ್ದೀರಿ ಎಂದು ಅವರು ಆಶ್ಚರ್ಯಪಡುತ್ತಾರೆ ಮತ್ತು ನೀವು ಅವರ ಗಮನವನ್ನು ಪಡೆಯುತ್ತೀರಿ. ನಟ ಸ್ಯಾನ್ ಮರ್ಫಿ ಈ ಹೊರನೋಟದ ಕೆಳಗೆ ಬಾಲಿಶ ದೇವದೂತರ ಮುಖವನ್ನು ಹೊಂದಿದ್ದರೂ, ಈ ನಾಟಕದಲ್ಲಿ ಜನರನ್ನು ಸೆಳೆಯುವ ಕತ್ತಲೆಯ ಸುಳಿವು ಒಂದು ನಿಗೂಢವಾದ ತೀವ್ರತೆಯಿದೆ. ವ್ಯತಿರಿಕ್ತ ಗುಣಗಳು ಗೀಳಿನ ಆಸಕ್ತಿಯನ್ನು ಹುಟ್ಟುಹಾಕುತ್ತದೆ. ಸ್ತ್ರೀ ಸಮಾನತೆಯು ಮರ್ಲಿನ್ ಮನ್ರೋ ಅವರು ಚಿಕ್ಕ ಹುಡುಗಿಯ ಮುಖ ಮತ್ತು ಧ್ವನಿಯನ್ನು ಹೊಂದಿದ್ದರು, ಆದರೆ ಅವಳಿಂದ ಶಕ್ತಿಯುತವಾಗಿ ಲೈಂಗಿಕ ಮತ್ತು ತುಂಟತನದ ಏನೋ ಹೊರಹೊಮ್ಮಿತು ಮತ್ತು ಏಂಜಲೀನಾ ಜೋಲಿ ತನ್ನ ಕಣ್ಣುಗಳಿಂದ ಎಲ್ಲವನ್ನೂ ಮಾಡುತ್ತಾಳೆ. ದೇವತೆಯ ನೋಟ ಇಂದ್ರಿಯ ಮತ್ತು ನಿಗೂಢವಾದ ಯಾವುದೋ ವಿಷಯದಿಂದ ಇದ್ದಕ್ಕಿದ್ದಂತೆ ಅಡ್ಡಿಪಡಿಸಿದ ಇಂಟರ್ನೆಟ್ ವ್ಯಕ್ತಿತ್ವ ಆಂಡ್ರ್ಯೂ ಟೇಟ್. ಅವರ ವಿಧಾನಗಳಲ್ಲಿ ನಿಸ್ಸಂಶಯವಾಗಿ ಪುಲ್ಲಿಂಗ, ಆದರೆ ಸೌಮ್ಯತೆಯ ಪರಿಗಣನೆ ಮತ್ತು ಶೈಲಿ ಮತ್ತು ಅತ್ಯಾಧುನಿಕತೆಯ ಆಸಕ್ತಿಯನ್ನು ನೀವು ಹೇಳಿದಂತೆ ಅವನು ಎಂದು ನಾನು ನಿರೀಕ್ಷಿಸಿರಲಿಲ್ಲ. ಸಂಯೋಜನೆಗಳನ್ನು ಬೆಚ್ಚಗಾಗಲು ಪ್ರತಿ ರೀತಿಯಲ್ಲಿ ಕಣ್ಕಟ್ಟು ಮಾಡಬಹುದು. ಇಂಗ್ಲಿಷ್ ಹಾಸ್ಯನಟ ಮತ್ತು ನಟ ರಸ್ಸೆಲ್ ಬ್ರ್ಯಾಂಡ್ ಸಾಮಾನ್ಯವಾಗಿ ಫ್ಯಾಷನ್ ಮತ್ತು ಶೈಲಿಗೆ ದ್ರವ ವಿಧಾನವನ್ನು ಅಳವಡಿಸಿಕೊಳ್ಳುತ್ತಾರೆ ಮತ್ತು ಸ್ತ್ರೀತ್ವದ ಆಕರ್ಷಕ ಸುಳಿವಿನೊಂದಿಗೆ ಪುರುಷತ್ವವನ್ನು ಸಲೀಸಾಗಿ ಮಿಶ್ರಣ ಮಾಡುತ್ತಾರೆ. ಈ ಆಕರ್ಷಕ ಫ್ಯೂಷನ್ ಮಹಿಳೆಯರಿಂದ ಮೆಚ್ಚುಗೆಯನ್ನು ಸೆಳೆಯುತ್ತದೆ, ಏಕೆಂದರೆ ನಾನು ತುಂಬಾ ಚೆನ್ನಾಗಿ ಧರಿಸಿದ್ದೇನೆ ಎಂದು ಜನರು ಭಾವಿಸುತ್ತಾರೆ. ಅವನು ಸಲಿಂಗಕಾಮಿಯಾಗಿರಬೇಕು, ಇಲ್ಲ ಅವನ ಕಡೆ ನೋಡು. ಅದ್ಭುತವಾದ ಕ್ಷೌರ, ಅವನು ಸಲಿಂಗಕಾಮಿಯಾಗಿರಬೇಕು, ನೋಡಿ ಅವನು ಎಷ್ಟು ಸೂಕ್ಷ್ಮ ಮತ್ತು ದುರ್ಬಲನಾಗಿದ್ದಾನೆ, ಅವನು ಸಲಿಂಗಕಾಮಿಯಾಗಿರಬೇಕು, ಅಂದರೆ ಮಹಿಳೆಯರು ನನ್ನ ಸುತ್ತಲೂ ಸುರಕ್ಷಿತವಾಗಿರುತ್ತಾರೆ, ಅವರು ನನ್ನನ್ನು ನಂಬುತ್ತಾರೆ. ನಂತರ ಬ್ಯಾಂಗ್ ಗರ್ಭಿಣಿ, ಬ್ಯಾಂಗ್ ಗರ್ಭಿಣಿ, ಬ್ಯಾಂಗ್ ಗರ್ಭಿಣಿ. ಆದರೆ ಈ ತಂತ್ರವು ಪರಿಣಾಮಕಾರಿಯಾಗುವುದು ಆಧಾರವಾಗಿರುವ ಗುಣಮಟ್ಟವು ಇದ್ದಕ್ಕಿದ್ದಂತೆ ಸುಳಿವು ನೀಡಿದಾಗ ಮಾತ್ರ. ಇದು ವಿಚಿತ್ರವಾಗಿ ಕಾಣಿಸಬಹುದು. ಈಗ ನಾವು ವಿಡಿಯೋದ ಅತ್ಯಂತ ನಿರ್ಣಾಯಕ ಭಾಗಕ್ಕೆ ಧುಮುಕೋಣ. ಇಲ್ಲಿ ನಾವು ಸರಿಯಾದ ಬಲಿಪಶುವನ್ನು ಹೇಗೆ ಆರಿಸಬೇಕು ಮತ್ತು ಅವರ ಸಂಪೂರ್ಣ ಶರಣಾಗತಿಯ ಹಂತಕ್ಕೆ ಪ್ರಥಮ ಸ್ಥಾನಕ್ಕೆ.
ಕಾರಣವಾಗುವ ಅವರ ರಕ್ಷಣೆಯನ್ನು ಮುರಿಯಲು ಕಾರ್ಯತಂತ್ರದ ಹಂತಗಳನ್ನು ಹೇಗೆ ಕಂಡುಹಿಡಿಯುತ್ತೇವೆ? ನಿಮ್ಮ ಬಲಿಪಶುಗಳನ್ನು ನೀವು ಆಯ್ಕೆ ಮಾಡುತ್ತೀರಾ? ಅವರು ನಿಮಗೆ ಪ್ರತಿಕ್ರಿಯಿಸುವ ರೀತಿಯಲ್ಲಿ ನೀವು ಅವರನ್ನು ಆಯ್ಕೆ ಮಾಡುತ್ತೀರಿ. ಪ್ರಜ್ಞಾಪೂರ್ವಕ ನಿಯಂತ್ರಣದ ಹೊರಗಿನ ಪ್ರತಿಕ್ರಿಯೆಗಳಿಗೆ ಹೆಚ್ಚಿನ ಗಮನವನ್ನು ನೀಡಿ. ನಿಮ್ಮ ಕೆಲವು ಗೆಸ್ಚರ್ಗಳ ಅನೈಚ್ಛಿಕ ಪ್ರತಿಬಿಂಬವನ್ನು ನಿಮ್ಮ ಅಸಾಮಾನ್ಯ ಸಂಕೋಚ ಅಥವಾ ಬಹುಶಃ ಕೋಪ ಅಥವಾ ಅಸಮಾಧಾನದ ಮಿಂಚು ಇವೆಲ್ಲವನ್ನೂ ತೋರಿಸುತ್ತದೆ. ನಿಮ್ಮ ಪ್ರಭಾವಕ್ಕೆ ತೆರೆದುಕೊಳ್ಳುವ ವ್ಯಕ್ತಿಯ ಮೇಲೆ ನೀವು ಪರಿಣಾಮ ಬೀರುತ್ತಿದ್ದೀರಿ, ಆದರೆ ಜ್ವಾಲಾಮುಖಿ ಭಾವೋದ್ರೇಕ ತೋರುವ ವ್ಯಕ್ತಿಯು ಆಗಾಗ್ಗೆ ಅಭದ್ರತೆ ಮತ್ತು ಸ್ವಯಂ ಒಳಗೊಳ್ಳುವಿಕೆಯನ್ನು ಮರೆಮಾಚುತ್ತಾನೆ. ಹತ್ತೊಂಬತ್ತನೇ ಶತಮಾನದ ಕೊರಿಸನ್ ಲೋಲಾ ಮಾಂಟೆಸ್ನಲ್ಲಿ ಹೆಚ್ಚಿನ ಪುರುಷರು ಇದನ್ನು ಗ್ರಹಿಸಲು ವಿಫಲರಾಗಿದ್ದಾರೆ. ತುಂಬಾ ನಾಟಕೀಯವಾಗಿ ತೋರಿತು, ತುಂಬಾ ರೋಮಾಂಚನಕಾರಿಯಾಗಿ. ವಾಸ್ತವವಾಗಿ ಅವಳು ತೊಂದರೆಗೀಡಾದ ಸ್ವಯಂಗೀಳು ಮಹಿಳೆಯಾಗಿದ್ದಳು, ಆದರೆ ಪುರುಷರು ಇದನ್ನು ಕಂಡುಹಿಡಿದ ಸಮಯ ತುಂಬಾ ತಡವಾಗಿ ಅವಳೊಂದಿಗೆ ತೊಡಗಿಸಿಕೊಂಡಿದ್ದರು ಮತ್ತು ತಿಂಗಳುಗಟ್ಟಲೆ ನಾಟಕವಿಲ್ಲದೆ ತಮ್ಮನ್ನು ಹೊರಹಾಕಲು ಮತ್ತು ಬಾಹ್ಯವಾಗಿ ದೂರವಿರುವ ಅಥವಾ ನಾಚಿಕೆಪಡುವ ಜನರನ್ನು ಹಿಂಸಿಸಲು ಸಾಧ್ಯವಾಗಲಿಲ್ಲ. ಬಹಿರ್ಮುಖಿಗಳಿಗಿಂತ ಹೆಚ್ಚಾಗಿ ಉತ್ತಮ ಗುರಿಗಳಾಗಿದ್ದು ಅವರು ಹೊರತೆಗೆಯಲು ಸಾಯುತ್ತಿದ್ದಾರೆ ಮತ್ತು ಸ್ಟಿಲ್ ವಾಟರ್ಸ್ ಡೀಪ್ ಆಗಿ ರನ್ ಆಗುತ್ತದೆ. ಮತ್ತೊಂದೆಡೆ ಮಹಿಳೆಯರು ಸಾಮಾನ್ಯವಾಗಿ ವ್ಯಾಪಾರ ಅಥವಾ ಕೆಲಸದ ಮಹಿಳೆಯಲ್ಲಿ ತೊಡಗಿಸಿಕೊಂಡಿರುವ ಜನರನ್ನು ತಪ್ಪಿಸಬೇಕು. ನಾನು ಏನು ಓದುತ್ತೇನೆ ಅಥವಾ ನಾನು ಏನು ಮಾಡುತ್ತೇನೆ ಎಂಬುದರ ಬಗ್ಗೆ ನೀವು ಏಕೆ ಆಸಕ್ತಿ ಹೊಂದಿದ್ದೀರಿ? ಗಮನ ಮತ್ತು ಕಾರ್ಯನಿರತ ಜನರ ಮನಸ್ಸಿನಲ್ಲಿ ನೀವು ನನ್ನೊಂದಿಗೆ ಮಾತನಾಡಲು ಬಯಸದಿದ್ದರೆ ನೀವು ಆಕ್ರಮಿಸಿಕೊಳ್ಳಲು ತುಂಬಾ ಕಡಿಮೆ ಜಾಗವನ್ನು ಹೊಂದಿರುತ್ತಾರೆ. ಕ್ಷಮಿಸಿ, ಆದರ್ಶ ಗುರಿಯನ್ನು ಗುರುತಿಸಿದ ನಂತರ ನಾನು ನಿಮಗೆ ತೊಂದರೆ ನೀಡಿದ್ದೇನೆ. ಮುಂದಿನ ನಿರ್ಣಾಯಕ ಹಂತವೆಂದರೆ ಅವರು ಅದನ್ನು ತೆಗೆದುಕೊಳ್ಳುತ್ತಿದ್ದಾರೆ ಎಂದು ಅವರು ಭಾವಿಸುವಂತೆ ಮಾಡುವುದು. ಆಯಕಟ್ಟಿನ ರೀತಿಯಲ್ಲಿ ಅವರನ್ನು ಭದ್ರತೆಯ ತಪ್ಪು ಪ್ರಜ್ಞೆಗೆ ಆಮಿಷವೊಡ್ಡುವ ಮೂಲಕ ನಾವು ಜೀವಿಗಳು, ನಾವು ಬೇರೊಬ್ಬರ ಇಚ್ಛೆಗೆ ವಿಧೇಯರಾಗಿದ್ದೇವೆ ಎಂದು ಭಾವಿಸುವ ಜೀವಿಗಳು. ಬೇಗ ಅಥವಾ ನಂತರ ನಿಮ್ಮ ಗುರಿಗಳನ್ನು ಹಿಡಿದರೆ ಅವರು ನಿಮ್ಮ ವಿರುದ್ಧ ತಿರುಗುತ್ತಾರೆ, ಆದರೆ ನೀವು ಅವರಿಗೆ ಬೇಕಾದುದನ್ನು ಮಾಡಲು ನೀವು ಮಾಡಿದರೆ ಏನು ಅವರು ನಿಯಂತ್ರಣದಲ್ಲಿದ್ದಾರೆ ಎಂದು ಅವರು ಭಾವಿಸಿದರೆ ಹಂತ ಸಂಖ್ಯೆ ಎರಡರಲ್ಲಿ ತಪ್ಪು ಭದ್ರತೆಯ ಪ್ರಜ್ಞೆಯನ್ನು ಸೃಷ್ಟಿಸುತ್ತದೆ ಎಂಬುದನ್ನು ಅವರು ಅರ್ಥಮಾಡಿಕೊಳ್ಳದೆ ನೀವು ಸರಿಯಾದ ವ್ಯಕ್ತಿಯನ್ನು ಆಯ್ಕೆ ಮಾಡಿದ ನಂತರ ನೀವು ಮೊದಲ ಹಂತವನ್ನು ಕರಗತ ಮಾಡಿಕೊಳ್ಳುವುದು ಸರಳವಾಗಿದೆ. ನೀವು ಆಟದಲ್ಲಿ ಗೆದ್ದ ಮೊದಲ ವಿಧಾನವನ್ನು ಅವರೇ ಮಾಡುತ್ತಿದ್ದಾರೆ ಎಂದು ನಿಮ್ಮ ಗುರಿಗಳನ್ನು ಯೋಚಿಸುವಂತೆ ಮಾಡಬಹುದು. ನೀವು ತುಂಬಾ ಮುಂಚೆ ನೇರವಾಗಿ ಇದ್ದೀರಿ, ನಿಮಗೆ ಅದ್ಭುತವಾದ ಕಣ್ಣುಗಳಿವೆ, ಧನ್ಯವಾದಗಳು ಕೇಳಲು ಪ್ರಯತ್ನಿಸಿ. ನೀವು ಪ್ರತಿರೋಧವನ್ನು ಹುಟ್ಟುಹಾಕುವ ಅಪಾಯವು ಎಂದಿಗೂ ಕಡಿಮೆಯಾಗುವುದಿಲ್ಲ. ನಿಮ್ಮ ರೀತಿಯಲ್ಲಿ ಸೆಡ್ಯೂಸರ್ ಏನೂ ಇರಬಾರದು. ಸೆಡಕ್ಷನ್ ಪರೋಕ್ಷವಾಗಿ ಒಂದು ಕೋನದಲ್ಲಿ ಪ್ರಾರಂಭವಾಗಬೇಕು, ಆದ್ದರಿಂದ ಗುರಿ ಮಾತ್ರ ಥರ್ಡ್ ಪಾರ್ಟಿ ಜೋರ್ಡಾನ್ ಮೂಲಕ ನೀವು ಸಮೀಪಿಸುತ್ತಿರುವ ಬಗ್ಗೆ ಕ್ರಮೇಣ ಅರಿವಾಗುತ್ತದೆ. ಇದು ನನ್ನ ಸ್ನೇಹಿತ ನಾಮ್ ಅಥವಾ ನೀವು ಮತ್ತು ನಿಮ್ಮ ಗುರಿಯನ್ನು ಪರಿಚಯ ಮಾಡಿಕೊಳ್ಳಲು ಉದ್ದೇಶಿಸಿರುವಂತೆ ಸಾಂದರ್ಭಿಕ ಅವಕಾಶವನ್ನು ಏರ್ಪಡಿಸಿ. ಡೆಸ್ಟಿನಿ ಪ್ರಜ್ಞೆಗಿಂತ ಹೆಚ್ಚು ಸೆಡಕ್ಟಿವ್ ಏನೂ ಇಲ್ಲ. ನೀವು.
ಬೆಕ್ಕು ಮತ್ತು ಇಲಿಯನ್ನು ಸಹ ಆಡಬಹುದು. ಅವರು ಮೊದಲು ಆಸಕ್ತಿ ತೋರುತ್ತಿದ್ದಾರೆ, ನಂತರ ಸಕ್ರಿಯವಾಗಿ ಹಿಂದೆ ಸರಿಯುತ್ತಾರೆ. ನಿಮ್ಮ ವೆಬ್ ಗ್ರೇಟ್ ಮಾರ್ಟಿನಿಯಲ್ಲಿ ನಿಮ್ಮನ್ನು ಅನುಸರಿಸಲು ಅವರನ್ನು ಆಮಿಷ ಒಡ್ಡುತ್ತಾರೆ. ಅವರು ನೀವು ಏನು ಮಾಡುತ್ತೀರೋ ಮತ್ತು ನೀವು ಅಭ್ಯಾಸ ಮಾಡುತ್ತಿರುವ ಯಾವುದೇ ರೀತಿಯ ಸೆಡಕ್ಷನ್ ಅನ್ನು ತೊರೆದ ಸಂಭಾವಿತ ವ್ಯಕ್ತಿಯಿಂದ ನಿಮ್ಮ ಗುರಿ ಗುರಿಗಳನ್ನು ಗುಂಪು ಮಾಡುವ ನೈಸರ್ಗಿಕ ಪ್ರವೃತ್ತಿಯನ್ನು ನೀವು ಎಲ್ಲ ವೆಚ್ಚದಲ್ಲಿಯೂ ತಪ್ಪಿಸಬೇಕು. ನೀವು ಒತ್ತಡವನ್ನು ಅನ್ವಯಿಸದ ಹೊರತು ಅವರು ಆಸಕ್ತಿಯನ್ನು ಕಳೆದುಕೊಳ್ಳುತ್ತಾರೆ ಎಂದು ಯೋಚಿಸುವ ತಪ್ಪನ್ನು ಮಾಡಬೇಡಿ, ಅಥವಾ ಅವರು ಆರಂಭದಲ್ಲಿ ಹೆಚ್ಚಿನ ಗಮನವನ್ನು ಪಡೆಯುತ್ತಾರೆ ಎಂದು ಭಾವಿಸಿದರೆ ಅದು ಅಭದ್ರತೆಯನ್ನು ಸೂಚಿಸುತ್ತದೆ ಮತ್ತು ನಿಮ್ಮ ಉದ್ದೇಶಗಳ ಬಗ್ಗೆ ಅನುಮಾನಗಳನ್ನು ಹುಟ್ಟುಹಾಕುತ್ತದೆ ಮತ್ತು ನೀವು ಪ್ರಚೋದಿಸುವ ಆಲೋಚನೆಗಳು. ಒಂದು ಹೆಜ್ಜೆ ಹಿಂದಕ್ಕೆ ತೆಗೆದುಕೊಳ್ಳಿ. ಜನರು ನಿಮ್ಮ ಉಪಸ್ಥಿತಿಯನ್ನು ಅರಿತುಕೊಂಡಾಗ ಮತ್ತು ಬಹುಶಃ ಅಸ್ಪಷ್ಟವಾಗಿ ಕುತೂಹಲಗೊಂಡಾಗ ನೀವು ಅವರ ಆಸಕ್ತಿಯನ್ನು ಹುಟ್ಟುಹಾಕುವ ಮೊದಲು ಅವರು ತಮ್ಮದೇ ಎಂಬಂತೆ ಅವರ ಬಳಿಗೆ ಬನ್ನಿ. ಅದು ಬೇರೊಬ್ಬರ ಮೇಲೆ ನೆಲೆಗೊಳ್ಳುವ ಮೊದಲು ನೀವು ಅವರ ವೃತ್ತಿಜೀವನದ ಆರಂಭದಲ್ಲಿ ಬಾಲ್ಯದ ಹಂತ ಸಂಖ್ಯೆ ಮೂರು ಎಂದು ಕೇಳಬಹುದು. ಸಿಗ್ಮಂಡ್ ಫ್ರಾಯ್ಡ್ ಕಾನ್ಫ್ರಂಟ್ ಎ ವಿಚಿತ್ರ ಸಮಸ್ಯೆ. ಅವನ ಅನೇಕ ಮಹಿಳಾ ರೋಗಿಗಳು ಅವನೊಂದಿಗೆ ಪ್ರೀತಿಯಲ್ಲಿ ಬೀಳುತ್ತಿದ್ದರು ಎಂದು ಅವನು ಭಾವಿಸಿದನು. ಫ್ರಾಯ್ಡ್ ನಿಂದ ಪ್ರೋತ್ಸಾಹಿಸಲ್ಪಟ್ಟ ರೋಗಿಯು ತನ್ನ ಬಾಲ್ಯದಲ್ಲಿ ಧುಮುಕುತ್ತಾನೆ ಎಂದು ಅವನು ಭಾವಿಸಿದನು. ಅದು ಸಹಜವಾಗಿ ಅವಳ ಅನಾರೋಗ್ಯ ಮತ್ತು ನರರೋಗದ ಮೂಲವಾಗಿದೆ. ಅವಳು ತನ್ನ ತಂದೆಯೊಂದಿಗಿನ ಸಂಬಂಧದ ಬಗ್ಗೆ ಮಾತನಾಡುತ್ತಾಳೆ. ಅವಳ ಮೊದಲಿನ ಮೃದುತ್ವ ಮತ್ತು ಪ್ರೀತಿಯ ಅನುಭವಗಳು ಮತ್ತು ನಿರ್ಲಕ್ಷ್ಯ ಮತ್ತು ಪರಿತ್ಯಾಗದ ಪ್ರಕ್ರಿಯೆಯು ಶಕ್ತಿಯುತವಾದ ಭಾವನೆಗಳು ಮತ್ತು ನೆನಪುಗಳನ್ನು ಹುಟ್ಟುಹಾಕುತ್ತದೆ. ಒಂದು ರೀತಿಯಲ್ಲಿ ಅವಳು ತನ್ನ ಬಾಲ್ಯದೊಳಗೆ ಮತ್ತೆ ಸಾಗಿಸಲ್ಪಡುವಳು. ಈ ಪರಿಣಾಮವನ್ನು ತೀವ್ರಗೊಳಿಸುವುದು ಫ್ರ ಸ್ವತಃ ಸ್ವಲ್ಪ ಹೇಳಿದರು ಮತ್ತು ಸ್ವಲ್ಪ ತಣ್ಣಗಾಯಿತು. ಮತ್ತು ಅವರು ಸಾಂಪ್ರದಾಯಿಕ ತಂದೆಯ ಆಕೃತಿಯಂತೆಯೇ ಇತರ ಪದಗಳಲ್ಲಿ ಕಾಳಜಿ ತೋರುತ್ತಿದ್ದರು. ರೋಗಿಯು ಅಸಹಾಯಕ ಅಥವಾ ನಿಷ್ಕ್ರಿಯ ಸ್ಥಿತಿಯಲ್ಲಿ ಮಂಚದ ಮೇಲೆ ಮಲಗಿದ್ದನು. ಇದರಿಂದಾಗಿ ಪರಿಸ್ಥಿತಿಯು ಪೋಷಕರು ಮತ್ತು ಮಗುವಿನ ಪಾತ್ರಗಳನ್ನು ನಕಲು ಮಾಡಿತು. ಏನಾಗುತ್ತಿದೆ ಎಂಬುದರ ಅರಿವಿಲ್ಲದೆ ಅವಳು ಫ್ರಾಯ್ಡ್ಗೆ ವ್ಯವಹರಿಸುತ್ತಿರುವ ಗೊಂದಲದ ಭಾವನೆಗಳನ್ನು ಅವಳು ತನ್ನ ತಂದೆಯೊಂದಿಗೆ ಸಂಬಂಧ ಹೊಂದಿದ್ದಳು ಮತ್ತು ಅವಳು ಹಿಮ್ಮೆಟ್ಟುತ್ತಾಳೆ ಮತ್ತು ಪ್ರೀತಿಯಲ್ಲಿ ಬೀಳುತ್ತಾಳೆ ಎಂದು ಫ್ರಾಯ್ಡ್ ಈ ವಿದ್ಯಮಾನವನ್ನು ವರ್ಗಾವಣೆ ಎಂದು ಕರೆದರು ಮತ್ತು ಇದು ರೋಗಿಗಳನ್ನು ಪಡೆಯುವ ಮೂಲಕ ಅವನ ಚಿಕಿತ್ಸೆಯ ಸಕ್ರಿಯ ಭಾಗವಾಯಿತು. ಅವರ ಕೆಲವು ದಮನಿತ ಭಾವನೆಗಳನ್ನು ವರ್ಗಾಯಿಸಿ. ಚಿಕಿತ್ಸಕ ಅವರು ಪ್ರಜ್ಞಾಪೂರ್ವಕ ಮಟ್ಟದಲ್ಲಿ ವ್ಯವಹರಿಸಬಹುದಾದ ಅವರ ಸಮಸ್ಯೆಗಳನ್ನು ಮುಕ್ತವಾಗಿ ತೆರೆದುಕೊಳ್ಳುತ್ತಾರೆ, ಆದರೆ ವರ್ಗಾವಣೆಯ ಪರಿಣಾಮವು ತುಂಬಾ ಪ್ರಬಲವಾಗಿದೆ. ಆದರೂ ಫ್ರಾಯ್ಡ್ ತನ್ನ ರೋಗಿಗಳನ್ನು ಅವರ ವ್ಯಾಮೋಹದಿಂದ ಹಿಂದೆ ಸರಿಸಲು ಸಾಧ್ಯವಾಗಲಿಲ್ಲ. ವಾಸ್ತವವಾಗಿ ವರ್ಗಾವಣೆಯು ಭಾವನಾತ್ಮಕತೆಯನ್ನು ಸೃಷ್ಟಿಸುವ ಪ್ರಬಲ ಮಾರ್ಗವಾಗಿದೆ. ಲಗತ್ತಿಸುವಿಕೆ ಯಾವುದೇ ಸೆಡಕ್ಷನ್ನ ಗುರಿಯು. ಈ ವಿಧಾನವು ಮನೋವಿಶ್ಲೇಷಣೆಯ ಹೊರಗೆ ಅಪರಿಮಿತ ಅನ್ವಯಿಕೆಗಳನ್ನು ಹೊಂದಿದೆ. ಅದನ್ನು ನಿಜ ಜೀವನದಲ್ಲಿ ಅಭ್ಯಾಸ ಮಾಡಲು ನೀವು ಚಿಕಿತ್ಸಕನನ್ನು ಆಡಬೇಕಾಗುತ್ತದೆ. ಜನರು ತಮ್ಮ ಬಾಲ್ಯದ ಬಗ್ಗೆ ಮಾತನಾಡಲು ಪ್ರೋತ್ಸಾಹಿಸುತ್ತೇವೆ. ನಮ್ಮಲ್ಲಿ ಹೆಚ್ಚಿನವರು ಬಾಧ್ಯರಾಗಲು ತುಂಬಾ ಸಂತೋಷವಾಗಿದ್ದೇವೆ ಮತ್ತು ನಮ್ಮ ನೆನಪುಗಳು ತುಂಬಾ ಎದ್ದುಕಾಣುವ ಮತ್ತು ಭಾವನಾತ್ಮಕವಾಗಿರುತ್ತವೆ.
ನಮ್ಮಲ್ಲಿನ ಒಂದು ಭಾಗವು ನಮ್ಮ ಆರಂಭಿಕ ವರ್ಷಗಳ ಬಗ್ಗೆ ಮಾತನಾಡುವಲ್ಲಿ ಹಿಮ್ಮೆಟ್ಟುತ್ತದೆ ಮತ್ತು ಸಣ್ಣ ರಹಸ್ಯಗಳನ್ನು ಮಾತನಾಡುವ ಸಂದರ್ಭದಲ್ಲಿ ನಾವು ನಮ್ಮ ದೌರ್ಬಲ್ಯಗಳು ಮತ್ತು ನಮ್ಮ ಮಾನಸಿಕ ಮೇಕಪ್ ಮಾಹಿತಿಯ ಬಗ್ಗೆ ಎಲ್ಲಾ ರೀತಿಯ ಅಮೂಲ್ಯ ಮಾಹಿತಿಯನ್ನು ಬಹಿರಂಗಪಡಿಸುವ ಮೊದಲು ನೀವು ಗಮನಹರಿಸಬೇಕು ಎಂದು ನಾನು ಯಾರಿಗೂ ಹೇಳಿಲ್ಲ. ಮತ್ತು ನಿಮ್ಮ ಗುರಿಗಳ ಪದಗಳನ್ನು ಮುಖಬೆಲೆಗೆ ತೆಗೆದುಕೊಳ್ಳಬೇಡಿ. ಅವರು ಆಗಾಗ್ಗೆ ಘಟನೆಗಳು ಮತ್ತು ಮಗುವಿನ ಬಾಲ್ಯವನ್ನು ಶುಗರ್ಕೋಟ್ ಮಾಡುತ್ತಾರೆ ಅಥವಾ ಓವರ್ಡ್ರಾಮ್ಯಾಟೈಸ್ ಮಾಡುತ್ತಾರೆ, ಆದರೆ ಅವರು ಮಾತನಾಡುವಾಗ ಯಾವುದೇ ನರ ಉಣ್ಣಿಗಳಿಗೆ ಮತ್ತು ನಿರ್ದಿಷ್ಟವಾಗಿ ಅವರು ನಿರಾಕರಿಸುವ ಯಾವುದರ ಬಗ್ಗೆ ಮಾತನಾಡಲು ಬಯಸದ ಯಾವುದಕ್ಕೂ ಅವರ ಧ್ವನಿಗೆ ಗಮನ ಕೊಡಿ. ಅಥವಾ ಅವರು ತಮ್ಮ ತಂದೆಯನ್ನು ದ್ವೇಷಿಸುತ್ತಿದ್ದರು ಎಂದು ಹೇಳುವುದಾದರೆ, ಅವರು ತಮ್ಮ ತಂದೆಯನ್ನು ತುಂಬಾ ಪ್ರೀತಿಸುತ್ತಾರೆ ಮತ್ತು ಬಹುಶಃ ಅವರು ಬಯಸಿದ್ದನ್ನು ಅವರು ಎಂದಿಗೂ ಪಡೆಯಲಿಲ್ಲ ಎಂಬ ನಿರಾಶೆಯನ್ನು ಅವರು ಮರೆಮಾಚುತ್ತಿದ್ದಾರೆ ಎಂದು ನೀವು ಖಚಿತವಾಗಿ ಹೇಳಬಹುದು. ಅವರು ಮರುಕಳಿಸುವ ಥೀಮ್ಗಳು ಮತ್ತು ಕಥೆಗಳನ್ನು ಹತ್ತಿರದಿಂದ ಆಲಿಸಿ. ಪ್ರತಿಯೊಬ್ಬರೂ ಬಾಲ್ಯದ ನಿರಾಶೆಗಳಿಂದ ಅಪೂರ್ಣವಾದ ವ್ಯವಹಾರವನ್ನು ಲ್ಯಾಚ್ ಮುಗಿಸಿ. ನಿಮ್ಮ ಗುರಿ ಎಂದಿಗೂ ಏನನ್ನು ಪಡೆಯಲಿಲ್ಲ ಎಂಬುದನ್ನು ಕಂಡುಕೊಳ್ಳಿ ಮತ್ತು ನೀವು ಆಳವಾದ ಬೇರೂರಿರುವ ಸೆಡಕ್ಷನ್ಗೆ ಬೇಕಾದ ಪದಾರ್ಥಗಳನ್ನು ಹೊಂದಿದ್ದೀರಿ. ನಾಲ್ವರು ಆಕ್ರಮಣಕಾರಿಯಾಗಿ ಒಂದು ಕ್ಷಣ ಬಂದಿದ್ದಾರೆ. ನಿಮ್ಮ ಬಲಿಪಶುವು ನಿಮ್ಮನ್ನು ಸ್ಪಷ್ಟವಾಗಿ ಬಯಸುತ್ತದೆ, ಆದರೆ ಅದನ್ನು ಬಹಿರಂಗವಾಗಿ ಒಪ್ಪಿಕೊಳ್ಳಲು ಸಿದ್ಧವಾಗಿಲ್ಲ. ಅದರ ಮೇಲೆ ಕಾರ್ಯನಿರ್ವಹಿಸುವುದನ್ನು ಬಿಟ್ಟುಬಿಡಿ. ನೀವು ನನ್ನನ್ನು ಚುಂಬಿಸಲು ಬಯಸುತ್ತೀರಾ ಎಂದು ಹೇಳಲು ಪ್ರಯತ್ನಿಸುತ್ತಿದ್ದೀರಾ? ಇದು ವೀರದಯೆಯನ್ನು ಬದಿಗಿರಿಸಿ ಮತ್ತು ಮುಳುಗಿಸುವ ಸಮಯ. ನಿಮ್ಮ ಬಲಿಪಶುಗಳನ್ನು ಈ ಕ್ಷಣಕ್ಕೆ ಕರೆದೊಯ್ಯುವ ಒಂದು ದಿಟ್ಟ ಕ್ರಮವು ಕೆಲವು ವಿಷಯಗಳು ಮೊದಲಿಗೆ ಅಸ್ತವ್ಯಸ್ತವಾಗಿರುವ ನೋಟವು ಅಚ್ಚುಕಟ್ಟಾಗಿ ಕಾಣುವುದಕ್ಕಿಂತ ಹೆಚ್ಚಾಗಿ ಇಂದ್ರಿಯಗಳ ಮೇಲೆ ಹೆಚ್ಚು ಪರಿಣಾಮ ಬೀರುತ್ತದೆ ಎಂದು ನೆನಪಿಸಿಕೊಳ್ಳಿ. ಅಸಾಧಾರಣವಾಗಿ ಶಕ್ತಿಯುತವಾದ ನಗು, ದೇಹದ ಚಲನೆಯನ್ನು ಸಡಿಲಿಸುವ ಕಣ್ಣೀರು ಹೇಗೆ ಎಂದು ನಾನು ನಿಮಗೆ ಹೇಳಲು ಸಾಧ್ಯವಿಲ್ಲ ಎಂದು ನಾನು ನಿಮಗೆ ಹೇಳುವುದಿಲ್ಲ. ನಿಮ್ಮ ಸನ್ನೆಗಳನ್ನು ಅನುಕರಿಸುವ ಅನೈಚ್ಛಿಕ ಪ್ರತಿಬಿಂಬಗಳು ಬಲಿಪಶು ಈ ಕ್ಷಣಕ್ಕೆ ಜಾರಿಬೀಳುತ್ತಿವೆ ಮತ್ತು ಒತ್ತಡವನ್ನು ಅನ್ವಯಿಸಬೇಕು. ಆಯುಧ ಅಥವಾ ನಿಮ್ಮ ಕಣ್ಣುಗಳು ರಸಭರಿತವಾದ ವಿವರಗಳನ್ನು ನೀವು ಕೆಳಗೆ ಉಚಿತವಾಗಿ ಡೌನ್ಲೋಡ್ ಮಾಡಬಹುದು. ಇದು ಸೆಡಕ್ಷನ್ನ ಉಳಿದ ಹಂತಗಳನ್ನು ಒಳಗೊಂಡಿದೆ. ಈ ವಿಡಿಯೋ ಸರಳವಾಗಿ ರಾಬರ್ಟ್ ಗ್ರೀನ್ ಅವರ ಪುಸ್ತಕ the art of seduction. ಸಂಗೀತ, ಸಂಗೀತ, ಸಂಗೀತ. ಇದು ನನ್ನ ತಪ್ಪಲ್ಲ, ನೀವು ಇದ್ದೀರಿ.